ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಕ್ರೂರ ಸ್ವಭಾವವುಳ್ಳವರ ಲಕ್ಷಣಾದಿಗಳನ್ನು ತಿಳಿಸಿದುದು ಎಂಬ 162ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮಾಚಾರ್ಯರನ್ನು ಕುರಿತು, ಪಿತಾಮಹ, ಸತ್ಪುರುಷರ ನಡತೆಯನ್ನು ನೋಡುವುದರಿಂದಲೇ ಸಾಧುಗಳ ಲಕ್ಷಣವೇನೆಂಬುದನ್ನು ನಾನು ತಿಳಿಯಬಲ್ಲೆನು. ಅದನ್ನು ನಾನು ಯಾವಾಗಲೂ ನೋಡುತ್ತಲೂ ಇರುವೆನು. ಆದರೆ ದುಷ್ಟರೆಂಬುವರು ಯಾರು, ಅವರು ನಡೆಸತಕ್ಕ ಕಾರ್ಯಗಳಾವುವು ಎಂಬುದು ಮಾತ್ರ ನನಗೆ ತಿಳಿಯದು. ಮುಳ್ಳುಗಳನ್ನು, ಆಳವಾದ ಬಾವಿಯನ್ನು, ಅಗ್ನಿಯನ್ನು ಕಂಡರೆ ಜನಗಳು ಹೇಗೆ ಹೆದರುವರು, ಅದರಂತೆಯೇ ಕ್ರೂರರನ್ನು ಕಂಡರೆ ಜನರು ಅವರನ್ನು ಬಿಟ್ಟು ದೂರ ತೊಲಗುವರು. ಘಾತುಕನಾದವನು ತಾನು ಇಹದಲ್ಲಿಯೂ ಪರದಲ್ಲಿಯೂ ಸಂಕಟದಿಂದ ದಗ್ಧನಾಗುವನು ಎಂಬುದು ನಿಶ್ಚಯವು. ಅಂತಹ ಕ್ರೂರರು ನಡೆಸತಕ್ಕ ಕಾರ್ಯವೇನೆಂಬುದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮರಾಜ, ನೃಶಂಸನಾದವನಿಗೆ ಯಾವಾಗಲೂ ದುಷ್ಕಾರ್ಯಗಳಲ್ಲಿಯೇ ಒಳಗೊಳಗೆ ಆಸೆ ಹೆಚ್ಚುತ್ತಿರುವುದು. ಒಂದೊಂದು ಕೆಲಸದಲ್ಲಿಯೂ ಅವನು ಅಂತರ್ಗತವಾದ ಯಾವುದೋ ಒಂದು ದುರಾಲೋಚನೆಯನ್ನೇ ಇಟ್ಟುಕೊಂಡಿರುವನು. ದುಷ್ಟನು ಇತರರನ್ನು ನಿಂದಿಸುವನು, ತಾನು ಅವರಿಂದ ಬೈಗುಳವನ್ನು ಕೇಳುವನು. ಇತರರನ್ನು ಬಂಧಿಸುವುದಕ್ಕೆ ಹೋಗಿ ತಾನು ಸಿಕ್ಕಿ ಬೀಳುವನು. ತಾನು ಅಲ್ಪ ಸ್ವಲ್ಪವನ್ನು ಕೊಟ್ಟರೂ ಅದನ್ನು ಯಾವಾಗಲೂ ಎಲ್ಲರಲ್ಲಿಯೂ ಹೇಳಿಕೊಳ್ಳುವನು. ಬೇರೊಬ್ಬರಲ್ಲಿ ವಿಷಮ ಬುದ್ಧಿಯನ್ನೇ ತೋರಿಸುವನು. ನೀಚ ಕರ್ಮಗಳಲ್ಲಿಯೇ ಪ್ರವರ್ತಿಸುತ್ತಾ ಹೊರಕ್ಕೆ ಸ್ನೇಹವನ್ನು ತೋರಿಸಿ ವಂಚಿಸುವನು. ಶಕ್ತಿ ಇದ್ದಾಗಲೂ ತನ್ನಲ್ಲಿ ಅಶಕ್ತಿಯನ್ನು ಹೇಳಿಕೊಳ್ಳುವನು. ತನ್ನಲ್ಲಿ ಇದ್ದುದನ್ನು ತಾನು ಅನುಭವಿಸದೆ ಇತರರಿಗೂ ಕೊಡದೆ ಬಚ್ಚಿಡುವನು. ಯಾವಾಗಲೂ ಹೆಮ್ಮೆಯಿಂದ ಕೂಡಿದವನಾಗಿ ದುಸ್ಸಹವಾಸದಲ್ಲಿಯೇ ಬಿದ್ದಿರುವನು. ಯಾವಾಗಲೂ ತನ್ನನ್ನು ತಾನು ಹೊಗಳಿಕೊಳ್ಳುತ್ತಿರುವನು. ಎಲ್ಲರಲ್ಲಿಯೂ ಸಂದೇಹ ಪಡುತ್ತಿರುವನು. ಕಾಗೆಯಂತೆ ವಂಚನೆಯಿಂದ ಹೊಂಚು ಹಾಕುವನು. ಯಾವಾಗಲೂ ಕಾರ್ಪಣ್ಯದಿಂದಿರುವನು. ಯಾವಾಗಲೂ ತನ್ನವರನ್ನು ಪ್ರಶಂಸೆ ಮಾಡುವನು. ಆಶ್ರಮ ಧರ್ಮಗಳನ್ನು ದ್ವೇಷಿಸುತ್ತಾ ವರ್ಣಸಾಂಕರ್ಯದಲ್ಲಿಯೇ ಪ್ರವರ್ತಿಸುವನು. ಪರರಿಗೆ ಯಾವಾಗಲೂ ಹಿಂಸಕನಾಗಿರುವನು. ಗುಣಾವಗುಣಗಳ ತಾರತಮ್ಯವನ್ನು ತಿಳಿಯಲಾರನು. ಯಾವಾಗಲೂ ಸುಳ್ಳನ್ನೇ ನುಡಿಯುವನು. ಇಚ್ಛೆ ಬಂದಂತೆ ನಡೆಯುವನು. ಪರಮಲುಬ್ಧನಾಗಿ ಕ್ರೂರ ಕೃತ್ಯಗಳನ್ನು ನಡೆಸುವನು. ಗುಣಾಢ್ಯರನ್ನು ಧಾರ್ಮಿಕರನ್ನು ಪಾಪಿಗಳೆಂದು ನಿಂದಿಸುವನು. ಇತರರೆಲ್ಲರನ್ನು ತನ್ನಂತೆಯೇ ವಂಚಕರೆಂದು ಭಾವಿಸಿ ಯಾರಲ್ಲಿಯೂ ನಂಬಿಕೆ ಇಲ್ಲದಿರುವನು. ಇತರರಲ್ಲಿ ದೋಷವಿಲ್ಲದಿದ್ದಾಗಲೂ ಅವರಲ್ಲಿ ಇಲ್ಲದ ದೋಷಗಳನ್ನು ಕಲ್ಪಿಸಿ ಜನರ ಮುಂದೆ ದೂರುವನು. ತನ್ನ ಹಾಗೆಯೇ ದೋಷವುಳ್ಳ ಇತರರನ್ನು ಕಂಡಾಗ ತನ್ನ ಲಾಭವನ್ನು ಉದ್ದೇಶಿಸಿ ಅವರನ್ನು ಕೆಡಿಸುವನು. ತನಗೆ ಬೇರೊಬ್ಬರು ಉಪಕಾರ ಮಾಡಿದಾಗ ಅವರು ತನ್ನಿಂದ ವಂಚಿತರಾಗಿ ತನ್ನ ಬಲೆಗೆ ಬಿದ್ದಂತೆ ಭಾವಿಸುವರು.
ತನಗೆ ಉಪಕಾರ ಮಾಡಿದವನಿಗೆ ಕಷ್ಟ ಕಾಲದಲ್ಲಿ ಪ್ರತ್ಯುಪಕಾರವನ್ನೇನಾದರೂ ಮಾಡಿಬಿಟ್ಟರೆ ಅಥವಾ ಅವನಿಗೆ ಅಲ್ಪ ಸ್ವಲ್ಪ ಧನವನ್ನು ಕೊಟ್ಟರೆ ಅದಕ್ಕಾಗಿ ಸದಾ ಕೊರಗುತ್ತಿರುವ ಇವೆಲ್ಲ ದುರಾತ್ಮರ ನಡತೆಗಳು. ಭಕ್ಷ್ಯ ಭೋಜ್ಯ ಪಾನೀಯಗಳನ್ನಾಗಲಿ ಇತರ ಭೋಜ್ಯ ಪದಾರ್ಥಗಳನ್ನಾಗಲಿ ಇತರರೆಲ್ಲರೂ ನೋಡುತ್ತಿರುವಾಗ ತಾನೊಬ್ಬನೇ ಉಪಭೋಗಿಸುವವನು ನೃಶಂಸರ ಗುಂಪಿಗೆ ಸೇರಿದವನೆಂದು ತಿಳಿ. ಯಾವನು ಮೊದಲು ಉತ್ತಮ ಬ್ರಾಹ್ಮಣರಿಗೆ ಕೊಟ್ಟು ಸತ್ಕರಿಸಿ ಉಳಿದುದನ್ನು ತನ್ನ ಸ್ನೇಹಿತರೊಡನೆ ತಾನು ಉಪಭೋಗಿಸುವನೋ ಅವನು ಇಹಲೋಕದಲ್ಲಿಯೂ ಸತ್ತ ಮೇಲೆ ಸ್ವರ್ಗದಲ್ಲಿಯೂ ಅನಂತವಾದ ಸುಖವನ್ನು ಪಡೆಯುವನು. ಓ ಧರ್ಮರಾಜ, ನೃಶಂಸರ ಲಕ್ಷಣವೆಂತಹುದು ಎಂಬುದನ್ನು ನಿನಗೆ ವಿವರಿಸಿ ಹೇಳಿದೆನು. ತನಗೆ ಶ್ರೇಯಸ್ಸನ್ನು ಕೋರತಕ್ಕ ಮನುಷ್ಯನು ಅಂತಹ ಕ್ರೂರ ಜನರನ್ನು ಯಾವಾಗಲೂ ದೂರ ಮಾಡಿ ಇಡಬೇಕು. ಇದು 162ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.